ನಮಸ್ಕಾರ ಆತ್ಮೀಯ ಮತ ಬಾಂಧವರೇ, ನಾನು ರಶ್ಮಿ ರವಿಕಿರಣ್, ಮಹಿಳಾ ಮುಖಂಡರು, ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ, ಈಸ್ಟ್ ವೆಸ್ಟ್ ಸಮೂಹ ಸಂಸ್ಥೆಗಳ ಚೇರ್ಪರ್ಸನ್ ಕೂಡ. ನಾನು ತಮ್ಮೆಲ್ಲರಲ್ಲೂ ವಿನಂತಿಸುವುದೇನೆಂದರೆ, ಇಂದು ನಿಮ್ಮೆಲ್ಲರ ಒಂದು ಅಮೂಲ್ಯವಾದ ಮತದಿಂದ ದೇಶದ ಒಬ್ಬ ಯೋಗ್ಯ ಮತ್ತು ಸಮರ್ಥ ವ್ಯಕ್ತಿಯನ್ನು ನಿರ್ಧರಿಸಲಾಗುವುದು. ಇದಲ್ಲದೆ ದೇಶದ ಕೋಟಿ ಕೋಟಿ ಜನಸಂಖ್ಯೆ ಮಧ್ಯದಲ್ಲಿ ನಮ್ಮ ಅಸ್ತಿತ್ವವನ್ನು ಗುರುತಿಸುವ ದಿನ ಬರುತ್ತಿದೆ. ಹಾಗಾಗಿ ಈ ಬಾರಿ ಸನ್ಮಾನ್ಯ ಶ್ರೀ ಪ್ರೊಫೆಸರ್ ರಾಜೀವ್ ಗೌಡ ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಪ್ರತಿನಿಧಿಯಾಗಿದ್ದಾರೆ. ಇವರು ಹಿರಿಯರು ಹಾಗೂ ಸಾಮಾಜಿಕ ಸಮಾಜದ ಕಳಕಳಿ ಇರುವಂಥವರು ಹಾಗೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟಲ್ಲಿ ಪ್ರೊಫೆಸರ್ ಕೂಡ ಆದಂಥವರು, ಆರ್ಥಿಕ ತಜ್ಞರು ಕೂಡ. ರಾಜ್ಯ ಸರ್ಕಾರ ವತಿಯಿಂದ ಐದು ಗ್ಯಾರಂಟಿಗಳ ಘೋಷಣೆಯನ್ನು ಜಾರಿಗೆ ತಂದಿದ್ದಾರೆ. ಅದೇ ರೀತಿ ಎ ಐ ಸಿ ಸಿ ಮುಖಂಡರಾದಂತಹ ಸನ್ಮಾನ್ಯ ಶ್ರೀ ಖರ್ಗೆಜಿಯವರು, ಶ್ರೀಮತಿ ಸೋನಿಯಾ ಗಾಂಧಿ ಮೇಡಮ್ ಅವರು ಹಾಗೂ ಶ್ರೀ ರಾಹುಲ್ ಗಾಂಧೀಜಿಯವರು ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಪ್ರಮುಖವಾಗಿ ಅದರಲ್ಲಿ ನಾಲ್ಕು ಗ್ಯಾರಂಟಿಗಳು, ಅದು ಮಹಿಳಾ ನ್ಯಾಯ, ಮಹಾಲಕ್ಷ್ಮಿ, ಒಂದು ಲಕ್ಷ ರೂಪಾಯಿಗಳು ಪ್ರತಿಯೊಂದು ಬಡ ಹೆಣ್ಮಕ್ಕಳಿಗೆ ವರ್ಷಕ್ಕೆ ಸಿಗುವಂಥದ್ದು ಸೌಲಭ್ಯ, ಯುವ ನ್ಯಾಯ, ಯುವ ಬೆಳಕು ಅಂತ ಹೇಳಿ ಒಂದು ಲಕ್ಷ ಪ್ರತಿಯೊಂದು ವಿದ್ಯಾವಂತ ನಿರುದ್ಯೋಗ ಯುವಕರಿಗೆ ಬರುವಂಥದ್ದು. ಅದೇ ರೀತಿ ಶ್ರಮಿಕ ನ್ಯಾಯ, ಕನಿಷ್ಠ ನಾನ್ನೂರು ರೂಪಾಯಿ ಕೊಡುವಂಥದ್ದು ಹಾಗೂ ನಮ್ಮ ದೇಶದ ಬೆನ್ನೆಲುಬಾಗಿ ಆಗಿರುವಂತಹ ರೈತರ ಸಾಲ ಮನ್ನಾ ಮಾಡುವಂಥದ್ದು. ತಾವೆಲ್ಲರೂ ಪ್ರತಿಯೊಬ್ಬರು ಇದನ್ನ ಮನಸ್ಸಲ್ಲಿಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮತ ಚಲಾಯಿಸಿ ರಾಜೀವ್ ಗೌಡರನ್ನ ಜಯಶೀಲರನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಬನ್ನಿ, ಮತ ಚಲಾಯಿಸಿ, ನಿಮ್ಮ ಧ್ವನಿ ಎಣಿಕೆ ಮಾಡಿ. ಪ್ರಜಾಪ್ರಭುತ್ವದ ಹಬ್ಬ ಕೈ ಗುರುತಿಗೆ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ನಾವು ನೀವು ಮತ ಚಲಾಯಿಸುವುದರ ಮೂಲಕ ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸೋಣ.